ನನ್ನ ಹೆಸರು ಸಂಗಮೇಶ್ ಕುಟಗಿ ಅಂತ. ಸರ್ಕಾರಿ ಪ್ರೌಢಶಾಲೆ ಕುಂಬಾರಹಳ್ಳ, ತಾಲೂಕು ಜಮಖಂಡಿಯಲ್ಲಿ ಗಣಿತ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ದಿವಸ SSLC ಪರೀಕ್ಷೆಯಲ್ಲಿ ಬರ್ತಕ್ಕಂತಹ 3 ಅಂಕದ ಪ್ರಶ್ನೆ ಸರಾಸರಿ ಕಂಡುಹಿಡಿಯೋದು. ನಾವು ಈಗ ನೇರ ವಿಧಾನದಿಂದ ಯಾವ ರೀತಿಯಾಗಿ ಸರಾಸರಿಯನ್ನು ಕಂಡುಹಿಡಿಯೋದನ್ನು ನೋಡೋಣ. ಇಲ್ಲಿ ವರ್ಗಾಂತರ ಮತ್ತು ಆವೃತ್ತಿಯನ್ನು ಕೊಟ್ಟಿದ್ದಾರೆ. ವರ್ಗಾಂತರ 5ರಿಂದ 15, 15ರಿಂದ 25, 25ರಿಂದ 35, 35ರಿಂದ 45, 45ರಿಂದ 55. ಇಷ್ಟು ಆಲ್ಮೋಸ್ಟ್ ಆಲ್ ಯಾವಾಗಲೂ ನಮಗೆ ಪರೀಕ್ಷೆಯಲ್ಲಿ ಸರಳವಾಗಿರ್ತಕ್ಕಂತಹ ಅಂಶಗಳನ್ನೇ ಕೊಟ್ಟಿರ್ತಾರೆ. ಆವೃತ್ತಿ 4, 3, 6, 5, 2 ಈ ರೀತಿಯಾಗಿ ಆವೃತ್ತಿಯನ್ನು ಕೊಟ್ಟಿದ್ದಾರೆ. ನೇರ ವಿಧಾನದಲ್ಲಿ ನಾವು ಸರಾಸರಿಯನ್ನು ಕಂಡು ಹಿಡ್ಕೋಬೇಕಾದ್ರೆ ಮಧ್ಯದ ಪದವನ್ನು ನಾವು ಕಂಡು ಹಿಡ್ಕೋಬೇಕು. ಮಧ್ಯದ ಪದವನ್ನು ನಾವು xi ಅಂತ ಸೂಚಿಸ್ತೇವೆ. ಈ xi ಅನ್ನ ಹೇಗೆ ಕಂಡು ಹಿಡ್ಕೋಬೇಕಂತಂದ್ರೆ, ಇಲ್ಲಿ ವರ್ಗಾಂತರದಲ್ಲಿ ಕ್ಲಾಸ್ ಇಂಟರ್ವ್ಯೂನಲ್ಲಿ ಕೊಟ್ಟಿರ್ತಕ್ಕಂತಹ ಕೆಳಮಿತಿ ಮತ್ತು ಮೇಲ್ಮಿತಿಗಳನ್ನು ಎರಡು ಕೂಡಿಸಿ ಅವುಗಳ ಸರಾಸರಿಯನ್ನು ಅಂದರೆ ಡಿವೈಡೆಡ್ ಬೈ 2 ಮಾಡುವುದರಿಂದ ನಾವು ಇಲ್ಲಿ ಮಧ್ಯದ ಪದವನ್ನು ಕಂಡು ಹಿಡ್ಕೊತಾ ಇದ್ದೇವೆ. 5 ಮತ್ತು 15 ಎರಡು ಸೇರಿಸಿದ್ರೆ, ಎರಡು ಕೂಡಿಸಿದ್ರೆ 20 ಆಗುತ್ತೆ. 20 ಡಿವೈಡೆಡ್ ಬೈ 2 ಅಂದರೆ 10. ಅದೇ ರೀತಿಯಾಗಿ 15 ಪ್ಲಸ್ 25 ಇವೆರಡು ಸೇರಿಸಿದ್ರೆ 40. 40ರ ಡಿವೈಡೆಡ್ ಬೈ 2 ಮಾಡಿದ್ರೆ 20. 25 35 60. 60ರ ಡಿವೈಡೆಡ್ ಬೈ 2 ಮಾಡಿದ್ರೆ 30. 35 45 ಇವೆರಡು ಸೇರಿಸಿದ್ರೆ 80. 80 ಡಿವೈಡೆಡ್ ಬೈ 2 ಮಾಡಿದ್ರೆ 40. ಅದೇ ರೀತಿಯಾಗಿ 45 55 ಇವೆರಡು ಕೂಡಿಸಿದ್ರೆ 100. 100 ಡಿವೈಡೆಡ್ ಬೈ 2 ಮಾಡಿದ್ರೆ 50. ಈ ರೀತಿಯಾಗಿ ನಾವು ಮಧ್ಯದ ಪದವನ್ನು ಕಂಡುಹಿಡಿಬೇಕು. ಇನ್ನು ಕೊನೆಯದಾಗಿ ಇಲ್ಲಿ FI XI ಎಂಬತಕ್ಕಂಥದ್ದು, ಇವುಗಳನ್ನು ಎರಡು ಗುಣಾಕಾರ ಮಾಡಬೇಕು. ಯಾಕೆ ಇವುಗಳನ್ನು ಎರಡು ಗುಣಾಕಾರ ಮಾಡಬೇಕು ಅಂತಂದ್ರೆ, ಸರಾಸರಿ ಇದನ್ನು ನಾವು ಎಕ್ಸ್ ಬಾರ್ದಿಂದ ಗುರುತಿಸ್ತೇವೆ. ನಮಗೂ ಫಾರ್ಮುಲಾ ಇದು, ಸೂತ್ರ ಇದು summation of Fi xi divided by summation of Fi. ಅಂದ್ರೆ FI XIಗಳ ಮೊತ್ತ ಡಿವೈಡೆಡ್ ಬೈ ಆವೃತ್ತಿಗಳ ಮೊತ್ತ. ಈ ರೀತಿಯಾಗಿ ನಾವು ಅಲ್ಲಿ ಸೂತ್ರವನ್ನು ಉಪಯೋಗ ಮಾಡ್ತಾ ಇದ್ದೇವೆ. ಈಗ FI ಇದೆ, ಇವುಗಳನ್ನು ನಾವು ಇಲ್ಲಿ ಕೂಡಿಸಿಟ್ಟೆವಪ್ಪ ಅಂತಂದ್ರೆ 4 3 7, 13, 13 5 18, 18 2 20. ಇದು ಒಟ್ಟು ಇವುಗಳ ಮೊತ್ತ 20 ಆಗುತ್ತೆ. ಇನ್ನು ಈ ಕಡೆ ಇವುಗಳನ್ನು ಎರಡು ಗುಣಾಕಾರ ಮಾಡಬೇಕು. F I X I ಇದೆ. ಇವುಗಳನ್ನು ಎರಡು ಗುಣಾಕಾರ ಮಾಡಿದ್ರೆ 4 ಗುಣಲೆ 10 40, 3 ಗುಣಲೆ 20 60, 6 ಗುಣಲೆ 30 180, 6 ಮೂರಲೆ 18, ಇದು 0, 5 ನಾಲ್ಕಲೆ 20, ಇದೊಂದು 0, ಅಂದರೆ 200, 5 ಎರಡೇ 10, ಇದೊಂದು 0, ಅಂದರೆ 100. ಈಗ ಇವುಗಳನ್ನೆಲ್ಲನೂ ನಾವು ಕೂಡಿಸಬೇಕು, ಯಾಕಂದ್ರೆ ಇಲ್ಲಿ ಮೊತ್ತ ಕೇಳಿದ್ದಾರೆ, summation of F I X I ಇಲ್ಲೆಲ್ಲ ಕೇಳಿದ್ದಾರೆ. 100, 200, 300, 300, 400, 480, 480 ಪ್ಲಸ್ ಇವೊಂದು 100, 580, ಅಂದರೆ ಇವುಗಳ ಮೊತ್ತ 580 ಆಗುತ್ತೆ. ಈಗ ಇಲ್ಲಿ ಸಮೇಷನ್ ಆಫ್ ಎಫ್ ಐ ಕಂಡುಹಿಡಿದಿದ್ದೆವು, summation of F I X I ಕಂಡುಹಿಡಿದೆವು. ಸೂತ್ರದಲ್ಲಿ ಇವುಗಳ ಬೆಲೆಗಳನ್ನು ತುಂಬಿ 580 ಡಿವೈಡೆಡ್ ಬೈ 20. ಈ ಸೊನ್ನೆ ಈ ಸೊನ್ನೆ ಹೋಯ್ತು. ಈಗ ಎರಡರಿಂದ ಆಲ್ಮೋಸ್ಟ್ ಆಲ್ ಕಟ್ತಾ ಹೊಡ್ಲಿಕ್ಕೆ ಬರುತ್ತೆ. ಎರಡು ಒಂದಲೇ ಎರಡು, ಎರಡೇ ನಾಲ್ಕು, ಒಂದು ಉಳಿತು, 18 ಆಯಿತು. ಎರಡು ಒಂಬತ್ತಲೇ 18. ಇದರ ಉತ್ತರ ಅಂದರೆ ನಮಗೆ ಇದರ ಸರಾಸರಿ ಎಷ್ಟು ಬಂತಂದರೆ 29 ಇದರ ಉತ್ತರ ಆಗಿರುತ್ತೆ. ಇಷ್ಟು ನೀವು ಬಿಡಿಸಿದ್ರೆ 3 ಅಂಕಗಳು ಕಡ್ಡಾಯವಾಗಿ ನಿಮಗೆ ಬರ್ತವೆ. ಧನ್ಯವಾದ.